ಸಕ್ಸಸ್ಸಿಗೆ ಯಾವುದೇ ರೀತಿ ಶಾರ್ಟ್ಕಟ್ ಇರಲ್ಲ, ಕಷ್ಟಪಟ್ರೇ ಪ್ರತಿಫಲ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶನಿವಾರ ನೈಟು ಮತ್ತು ಭಾನುವಾರದ್ದು ಫುಲ್ ವ್ಲಾಗ್ ಆಗಿರುತ್ತೆ. ಶನಿವಾರ ನೈಟು ಏನಾದರೂ ಮಾಡ್ಕೊಳ್ಳೋಣ ಟಿಫನ್ ಟೈಪು ಅಂತ ಹೇಳಿ, ಪನ್ನೀರ್ ಇತ್ತಲ್ವಾ ಪೂರಿನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡ್ವಿ. ಪನ್ನೀರ್ಗೆ ನಾನು ಫಸ್ಟಿಗೆ ಉಪ್ಪು ಮತ್ತು ಖಾರದಿಂದ ನೆನೆಸಿಟ್ಬಿಡ್ತೀನಿ ಒಂದು ಹಾಫ್ ಆನ್ ಅವರ್, ಉಪ್ಪು ಖಾರ ಹಿಡಿಬೇಕು ಅಂತ ಹೇಳಿ. ಇದು ಟೊಮೆಟೊ ಪ್ಯೂರಿ ಮಾಡ್ಕೊಂಡಿರ್ತೀನಿ ನಾನು, ಪ್ಯೂರಿ ಹಾಕ್ತೀನಿ. ಆಮೇಲೆ ಮೊಸರುಗೆ ಸ್ವಲ್ಪ ಎಲ್ಲ ಥರ ಪುಡಿಗಳು, ಏನೇನು ಪುಡಿಗಳಿದೆ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಮಸಾಲೆಗೆ ಹಾಕ್ತೀನಿ. ನೆಕ್ಸ್ಟ್ ನಾನು ಸ್ವಲ್ಪ ಬಟರ್ ಇತ್ತು ಅಂತ ಹೇಳಿ ಬಟರ್ನು ಉಪಯೋಗಿಸ್ಕೊಂಡೆ. ಬಟರ್ ಪನ್ನೀರ್ ಗ್ರೇವಿ ಟೈಪು ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಮಾಮೂಲಿ ಪಲಾವ್ ಎಲೆ ಮತ್ತು ಈರುಳ್ಳಿ ಅಷ್ಟೇ ಹಾಕಿದ್ದಿದ್ದು ನಾನು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಪನ್ನೀರ್ ಗ್ರೇವಿ. ಟ್ರೈ ಮಾಡಿ ನೀವೂ ಸಹ. ಆ್ಯಂಡ್ ಪೂರಿ ಎಲ್ಲ ಮಾಡಿ ತಿಂದ್ವಿ. ತುಂಬ ದಿವಸ ಆದಮೇಲೆ ಪೂರಿ ತಿಂದಿದ್ದು ನಾನು. ಯಾಕೆಂದರೆ ಆಯಿಲ್ ಜಾಸ್ತಿ ತಿನ್ನಬಾರ್ದು ಅಂತ ತಿಂತಾ ಇರಲಿಲ್ಲ ಪೂರಿನ ನಾನು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಕಸ್ತೂರಿ ಮೇಥಿನೂ ಸಹ ಯೂಸ್ ಮಾಡ್ಬೋದು. ಆ್ಯಂಡ್ ಮನೆ ಹತ್ರ ಗಣೇಶ ಕೂರಿಸಿದ್ರು ಅಲ್ವಾ, ಪ್ರೊಸೆಷನ್ ಹೋಗ್ತಾ ಇತ್ತು ನೋಡಿ. ಮಕ್ಕಳು, ನನ್ನ ಮಗಳೂ ಹೆಂಗೆ ಡ್ಯಾನ್ಸ್ ಆಡ್ತಾ ಇದ್ದಾಳೆ. ನಾನು ಕ್ರೌಡಲ್ಲಿ ಆದಷ್ಟು ಬಿಟ್ಟಿಲ್ಲ ಅವಳನ್ನ. ನೆಕ್ಸ್ಟು ಇದು ಭಾನುವಾರದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡೋದು, ಸೊ ಫೇಸ್ ವಾಶ್ ಮಾಡೋದು ಮಾಮೂಲಿ ಇದ್ದೇ ಇರುತ್ತೆ. ಆಮೇಲೆ ನನ್ನ ಯೂಟ್ಯೂಬಿಂದ ಒಬ್ರು ಫ್ರೆಂಡ್ ಆಗಿದ್ದಾರೆ, ಅವರು ಒಂದು ರೆಸಿಪಿ ಹಾಕಿದ್ರು. ಆ ರೆಸಿಪಿನ ನಾನು ಇವತ್ತು ಟ್ರೈ ಮಾಡಿದೆ, ಮೀನ್ಸ್ ಭಾನುವಾರ ಟ್ರೈ ಮಾಡಿದೆ. ಚಿಕನ್ ಪಲಾವ್ ಅಂತ ತುಂಬ ಚೆನ್ನಾಗಾಗಿತ್ತು. ಏನು ಎಕ್ಸ್ಟ್ರಾ ಏನೂ ಇಲ್ಲ, ಪುಡಿಗಳು ಹಾಕಂಗಿಲ್ಲ, ಏನೂ ಇಲ್ಲ. ಜಸ್ಟ್ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಚಕ್ಕೆ, ಲವಂಗ ಮತ್ತು ಮೊಸರಲ್ಲಿ ಹಾಕಿ ರುಬ್ಬಿಕೊಂಡು ಹಾಕೋದಷ್ಟೇ ಇದು ಮಸಾಲೆ. ಬೇರೆ ಧನಿಯಾ ಪೌಡರ್ ಅಂತೆ, ಚಿಲ್ಲಿ ಪೌಡರ್ ಅಂತೆ ಏನೂ ಹಾಕಂಗಿಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಅವ್ರಿಗೆ ನಾನು thanks ಹೇಳಬೇಕು. ಅವ್ರ ಹೆಸರು ಚೈತ್ರಾ ಶೆಟ್ಟಿ ಅಂತ ಹೇಳಿ, ಬಾಲಿಲಿದ್ದಾರೆ ಅವರು. ತುಂಬ ಚೆನ್ನಾಗಾಗಿತ್ತು ರೆಸಿಪಿ ಮಾತ್ರ. ನಾನು ಅವ್ರಿಗೂ ಕೂಡ ಹೇಳಿದೆ, ನನ್ನ ಮಗಳು ಸಹ ಇಷ್ಟಪಟ್ಲು ಅಂತ. ನೆಕ್ಸ್ಟು ಸಿಂಪಲಾಗಿ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿ, ಬಿರಿಯಾನಿಗೆ ಯಾವಾಗಲೂ ಮೊಸರು ಬಜ್ಜಿ ತಿನ್ನೋದು ಬೇಡ ಅಂತ ಹೇಳಿ ಗ್ರೇವಿ ಮಾಡ್ಕೊಂಡ್ವಿ. ಒನ್ ಟೈಮಿಗಲ್ವಾ ಅಂದ್ಬಿಟ್ಟು ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ವಿ. ನೋಡಿ, ಬಿರಿಯಾನಿ ಅಂತೂ ತುಂಬ ಚೆನ್ನಾಗಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಈ ಟೈಪ್ ಬಿರಿಯಾನಿ. ಏನು ಎಕ್ಸ್ಟ್ರಾ ಕಲರ್ ಇಲ್ಲ, ಎಕ್ಸ್ಟ್ರಾ ಪೌಡರ್ ಇಲ್ಲ, ಎಕ್ಸ್ಟ್ರಾ ಮಸಾಲ ಇಲ್ಲ. ಸಿಂಪಲಾಗಿ ಈಸಿಯಾಗಿ ಹೋಗೋಗ್ಬಿಡುತ್ತೆ ಬಿರಿಯಾನಿ.
ಆ್ಯಂಡ್ ಪುಲಾವ್ ಅಂತಲೂ ಹೇಳ್ಬೋದು, ಇಲ್ಲ ಬಿರಿಯಾನಿ ಅಂತಲೂ ಹೇಳ್ಬೋದು. ಚಿಕನ್ ಪಲಾವ್, ಬಿರಿಯಾನಿ ಏನು ಬೇಕಾದ್ರೂ ಕರಿಬೋದು. ನೋಡಿ, ನಮ್ಮದು ಸಿಂಪಲ್ ಆಗಿರೋ ಗ್ರೇವಿ ರೆಡಿ ಆಯಿತು. ಏನಾದರೂ ಸೊಪ್ಪಿದ್ರೆ ಸೊಪ್ಪು ಸಹ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡಿ, ಮನೇಲೇ ಕರ್ಬೇವಿನ ಸೊಪ್ಪಿನ ಗಿಡ ಇದ್ದೇ ಇದೆ, ಸಾರಿ ಮರ ಇದೆ, ಯಾಕೆ ಹೇರ್ ಕೇರ್ ಮಾಡಬಾರ್ದು ಅನಿಸ್ತು. ಸೊ ಹೋದೆ, ಮಾಡಿ ಮೇಲೆ ಹೋಗಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಡು ಬಂದೆ. ಆ್ಯಕ್ಚುಲಿ ನಾನು ಯಾವ ಹೇರ್ ಕೇರು, ಸ್ಕಿನ್ ಕೇರು ಯಾವುದು ಮಾಡದೇ ಇರೋ ಸಿಚುವೇಶನಲ್ಲಿ ಇದ್ದೀನಿ ನಾನು. ಆದರೆ ಏನಕ್ಕೆ ಇದೆಲ್ಲ ಮಾಡ್ತಾ ಇದ್ದೀನಿ ಅಂತಂದರೆ, ಇವಾಗ ನನಗೇನೋ ಒಂದು ನಾಲ್ಕು ಗೊತ್ತಿರೋ ವಿಷಯನ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನಾನು ತಿಳಿಸ್ಬೇಕು ಅನ್ನೋ ಒಂದು ಖುಷಿಯಿಂದ ನಾನು ಮಾಡ್ತಾ ಇದ್ದೀನಿ. ನನಗೆ ಇನ್ಸ್ಪಿರೇಷನ್ನು, ಸ್ಫೂರ್ತಿ ಎಲ್ಲ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ, ಹಾಗೆ ನಾನು ಸಹ ಕೇರ್ ಮಾಡ್ಕೊತಾ ಇದ್ದೀನಲ್ವಾ, ಅದಕ್ಕೋಸ್ಕರ. ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ ಅಂದಿದ್ರೆ, ಇವಾಗ ನನಗೆ ನೀವೆಲ್ಲ ನನ್ನ ಜೊತೆ ಮಾತಾಡಿಲ್ಲ ಅಂದಿದ್ರೆ ನಾನು ಯಾವ ಕೇರೂ ಮಾಡ್ತಾ ಇರಲ್ಲ, ಏನೂ ಮಾಡ್ತಾ ಇರಲ್ಲ. ನಿಮಗೆ ತೋರಿಸ್ಬೇಕು, ನನಗೆ ಗೊತ್ತಿರೋ ಒಂದು ನಾಲ್ಕೈದು ವಿಷಯನ ನೀವು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅನ್ನೋ ಒಂದು ರೀತಿಲಿ ನಾನು ಸಹ ಕೇರ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಷಯವಾಗಿ ನನಗೆ ತುಂಬಾನೇ ಖುಷಿ ಇದೆ. ಆ್ಯಂಡ್ ನಾನು ಇದು ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಫಸ್ಟಿಗೆ ಕೊಬ್ಬರಿ ಎಣ್ಣೆ, ಅಂದರೆ ಇದನ್ನ ಸ್ಟೋರ್ ಮಾಡಿ ಸಹ ಇಟ್ಕೋಬೋದು ನಾವು, ಏನು ವೇಸ್ಟ್ ಏನು ಆಗಲ್ಲ ಇದು. ನೆಕ್ಸ್ಟು ಸ್ವಲ್ಪ ಹರಳೆಣ್ಣೆ. ಹರಳೆಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದಾರೆ ನಮ್ಮಮ್ಮ, ಸ್ವಲ್ಪ ಫ್ಲೇವರು ಚೆನ್ನಾಗಿರುತ್ತೆ, ಕೂದಲಿಗೂ ಚೆನ್ನಾಗಿರುತ್ತೆ ಅಂತ ಹೇಳಿ ಎಷ್ಟು ಬೇಕಷ್ಟು ಹಾಕೋಬೇಕು. ನೆಕ್ಸ್ಟು ನಾನು ಬಾದಾಮ್ ಆಯಿಲ್ ಆಲ್ಮಂಡ್ ಡ್ರಾಪ್ಸ್ ತಂದಿದ್ನಲ್ಲ ನಾನು, ಅದನ್ನು ಸಹ ಹಾಕೊಂಡೆ ಸ್ವಲ್ಪ. ಆ್ಯಂಡ್ ಇದೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗಲ್ಲ, ಇದು ತಿಂಗ್ಳಾನ್ಗಟ್ಲೆ ಇಟ್ಕೊಬೋದು. ಸ್ವಲ್ಪ ಎಷ್ಟು ಬೇಕಷ್ಟೇ ಹಾಕೋಬೇಕು. ನಾನು ನನಗಿದು ನಾ ಒಂದು ನಾಲ್ಕೈದು ಟೈಮ್ ಯೂಸ್ ಆಗುತ್ತೆ, ಯಾಕಂದರೆ ನನ್ನ ಕೂದಲು ಸ್ವಲ್ಪ ಶಾರ್ಟ್ ಇದೆ ಅಲ್ವಾ, ಉದ್ದ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ಳಿ. ಮತ್ತು ವಿಟಮಿನ್ ಇ ಆಯಿಲ್ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇದ್ರ ಜೊತೆಗೆ ಆಲಿವ್ ಆಯಿಲು ಸಹ ಯೂಸ್ ಮಾಡ್ಬೋದು ಇದ್ದವರು. ನನ್ನ ಹಳೆ ಫೋಟೋಸ್ಗಳಲ್ಲೆಲ್ಲ ನೀವು ನೋಡಿದ್ರೆ ನಂದು ಕೂದಲು ತುಂಬ ಚೆನ್ನಾಗಿದೆ. ನಂದು ಆ್ಯಕ್ಚುಲಿ ನ್ಯಾಚುರಲ್ ಸಿಲ್ಕಿ ಹೇರ್ಸು, ತುಂಬ ಲಾಂಗು, ತುಂಬ ದಪ್ಪ ಇದೆ. ಇವಾಗ ಪ್ರೆಗ್ನೆನ್ಸಿ ಬಾಣಂತನದಲ್ಲೆಲ್ಲ ಉದುರೋಗ್ಬಿಟ್ಟಿದೆ ಕೂದಲು. ನಾನು ಕಾಲೇಜ್ಗೆ ಹೋಗ್ತಿರೋವಾಗ ಎಲ್ಲ ನಾನು ಇದೇ ಸೇಮು ನಾನು ರೆಸಿಪಿನ ಯೂಸ್ ಮಾಡ್ತಾ ಇದ್ದಿದ್ದು, ಇದೇ ರೆಮಿಡಿನೇ ನಾನು ಯೂಸ್ ಮಾಡ್ತಾ ಇದ್ದಿದ್ದು. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಮತ್ತು ಮೆಂತ್ಯನ ಏನು ಮಾಡೋದು ಅಂತ ಹೇಳ್ತೀನಿ. ನಾನು ಹೇರ್ ಕೇರ್ ಮಾಡೋಣ ಅನ್ನೋಷ್ಟರಲ್ಲಿ ನೋಡಿ ನಮ್ಮ ಮನೆ ಹತ್ರ ಯಾರೋ ದೇವ್ರು ಕರೆಸಿದ್ರು. ಈ ದೇವ್ರ ಹೆಸ್ರು ಏನೋ ಮರ್ತೇ ಹೋಯ್ತು ನನಗೆ. ತುಂಬ ಚೆನ್ನಾಗಿ.
ದೇವರು ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇತ್ತು ನೋಡಿ, ಅಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಏನೋ ಒಂದು ಅದೇನೋ ಒಂದು ಮುಖವಾಡ ಅಂತ ಇಟ್ಕೊಂಡಿರ್ತಾರಲ್ಲ, ಆದ್ರಿಂದ ಏನೋ ಡ್ಯಾನ್ಸ್ ಮಾಡ್ತಾ ಇದ್ರು. ಖಡ್ಗ ಮತ್ತೆ ಮುಖವಾಡ ಅದೆಲ್ಲ ಇಟ್ಕೊಂಡು ಹೆಣ್ಮಕ್ಳೆಲ್ಲ ಕಳಶ ಇಟ್ಕೊಂಡೆಲ್ಲ ಹೋಗ್ತಿದ್ರು. ನಾನು ಅದಕ್ಕೆ ಸ್ವಲ್ಪ ಹೇರ್ ಕೇರ್ ಅಲ್ಲಿ ಶೂಟ್ ಮಾಡ್ತಾ ಇದ್ದೆ ನಾನು, ಅಷ್ಟ್ರಲ್ಲಿ ಇದು ಬಂತು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹಂಗೆ ನಿಂತ್ಕೊಂಡ್ವಿ. ಆಮೇಲೆ ಸಕ್ಸಸ್ ಅನ್ನೋದು ಓವರ್ ನೈಟ್ ಯಾರಿಗೂ ಸಿಗಲ್ಲ. ಆ ಓವರ್ ನೈಟ್ ಸಕ್ಸಸ್ ಸಿಕ್ಕಿದ್ರು ಅವ್ರ ಆ ಸಕ್ಸಸ್ ಇಂದ ಎಷ್ಟು ದಿವಸಗಳು, ಎಷ್ಟು ವರ್ಷಗಳು ಸ ಆ ಕಷ್ಟಪಟ್ಟು ಆ ಸಕ್ಸಸ್ನ ತಗೊಂಡಿರ್ತಾರೆ ಅನ್ನೋದನ್ನ ಎಲ್ರೂ ಯೋಚನೆ ಮಾಡ್ಬೇಕಾಗತ್ತೆ. ಫಸ್ಟು ಮನಿ ಅಲ್ಲ, ದುಡ್ಡು ಮುಖ್ಯ ಅಲ್ಲ ನಮ್ಗೆ, ನೇಮು ಫೇಮು ಆಮೇಲೆ ಮನಿ ಬರೋ ಅಂಥದ್ದು. ನೆಕ್ಸ್ಟು ಸ್ವಲ್ಪ ಬಿಸಿ ಮಾಡಿ ಅದನ್ನ ಬಿಸಿಲಿಗೆ ಇಟ್ಕೊಳ್ಳೋದಾದ್ರೆ ಇಟ್ಕೊಬೋದು. ಬಿಸಿಲು ಇದ್ರೆ ಸ್ವಲ್ಪ ಒಂದು ಹತ್ತು ಮೂವತ್ತು ಸೆಕೆಂಡ್ ಅಷ್ಟು ಬಿಸಿಲು ಬಿಸಿ ಮಾಡಿ ಕರ್ಬೇವಿನ ಸೊಪ್ಪು ಮೆಂತ್ಯ ಡೈರೆಕ್ಟಾಗಿ ಹಾಕ್ಬಿಡ್ಬೇಕು. ನೋಡಿ, ಈ ರೀತಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಕ ಇದೆರಡೂ ತೆಗಿಯಕ್ಕೆ ಹೋಗ್ಬೇಡಿ, ಎಣ್ಣೆ ಒಳಗಡೆ ಹಾಗೆ ಡಿಪ್ ಆಗಿರ್ಲಿ. ಕೂದಲಂತೂ ತುಂಬ ಚೆನ್ನಾಗಾಗುತ್ತೆ, ಶೈನ್ ಆಗುತ್ತೆ, ಸಾಫ್ಟ್ ಆಗುತ್ತೆ, ಡ್ಯಾಂಡ್ರಫ್ ಇರಲ್ಲ. ನಾನು ಸ್ವಲ್ಪ ಹೊತ್ತು ಅದನ್ನ ಕೂಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆಚೆಗಡೆ ಇಟ್ಬಿಟ್ಟೆ. ಕೂಲ್ ಆದ್ಮೇಲೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳಿ ನೆಕ್ಸ್ಟು ಆಯಿಲ್ ಎಲ್ಲ ಅಪ್ಲೈ ಮಾಡ್ಕೊಂಡೆ. ಚಿನ್ನಿ ಸ್ವಲ್ಪ ಅಂಗಡಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅವಳನ್ನ ಹಾಗೆ ಅಂಗಡಿ ಕರ್ಕೊಂಡು ಹೋದೆ. ಮಾಮೂಲಿ ಅವಳ್ದು ಇರುತ್ತಲ್ಲ, ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಹೇಳಿ ಹಂಗೆ ಸ್ವಲ್ಪ ಅಂಗಡಿಗೆ ಹೋಗಿ ಬರೋಣ ಅಂತ ಹೇಳಿ ಹಂಗೆ ಹೊರಟ್ವಿ. ಆಮೇಲೆ ಸ್ವಲ್ಪ ನಮ್ಮ ಅಮ್ಮಂಗೆ ಸಲೂನಿಗೆ ಕರ್ಕೊಂಡು ಹೋಗ್ಬೇಕಿತ್ತು, ತುಂಬಾ ವರ್ಷಗಳಾಗಿತ್ತು. ಸೊ ಹಂಗಾಗಿ
ಹಾಯ್ ಎವ್ರಿವನ್, ನಮ್ಮ ಅಮ್ಮಂಗೆ ಹೇರ್ ಕಟ್ ಮಾಡ್ಸೋಣ ಅಂತ ಬಂದಿದ್ದೀವಿ. ಸುಮಾರು ವರ್ಷಗಳಾಯಿತು ಅನ್ಸುತ್ತೆ ನಮ್ಮಮ್ಮ ಹೇರ್ ಕಟ್ ಮಾಡಿಸ್ಕೊಂಡು. ಯಾವಾಗಲೂ ಮನೇಲೇ ಇರ್ತಾರಲ್ವಾ, ಸೊ ಅವ್ರಿಗೆ ಹೇರ್ ಕಟ್ ಎಲ್ಲ ಮಾಡಿಸ್ಕೋಬೇಕು, ಹೇರ್ ಕೇರ್ ಮಾಡ್ಕೋಬೇಕು ಅಂತ ಏನು ಅನ್ಸಲ್ಲ. ಮನೇಲಿ ಮಾಮೂಲಿ ಶಾಂಪೂಯಿಂಗು ಮತ್ತು ಹೇರ್ ಆಯಿಲ್ ಅಷ್ಟೇ ಯೂಸ್ ಮಾಡ್ತಾರೆ. ಇವತ್ತು ಕರ್ಕೊಂಬಂದಿದ್ದೀನಿ, ನೋಡೋಣ ಸಿಂಪಲಾಗಿ you cut ಮಾಡಿಸ್ತೀನಿ ಹೇಗೆ ಬರುತ್ತೆ ಅಂತ. ಆಮೇಲೆ ಸ್ವಲ್ಪ ವೈಟ್ ಹೇರ್ಸ್ ಇರುತ್ತೆ ಅಲ್ವಾ, ಮಾಮೂಲಿ ಬ್ಲ್ಯಾಕ್ ಹಾಕೇ ಹಾಕ್ತಾರೆ. ಸೊ ಇಲ್ಲೇ ಬ್ಲ್ಯಾಕ್ ಕಲರ್ ಹಾಕಿಸಿ you cut ಮಾಡಿಸಿ ಹೋಗೋಣ ಅಂತ ಬಂದಿದ್ದೀವಿ. ನೋಡೋಣ ಹೇಗೆ ಬರುತ್ತೆ ಅಂತ.
ನಮ್ಮ ಅಮ್ಮಗೆ ಇದೆಲ್ಲ ಹೊಸ್ತು, ಈ ಥರ ಎಲ್ಲ ಸಲೂನಿಗೆ ಹೋಗಿ ಹಿಂಗೆಲ್ಲ ಹೇರ್ ವಾಶ್ ಮಾಡಿಸಿ ಹೇರ್ ಕಟ್ ಎಲ್ಲ ಮಾಡಿಸ್ಕೊಳೋದು. ನನ್ನ ಮದುವೆ ಟೈಮಲ್ಲಿ ಮಾಡಿಸಿದ್ದು ಅಂದರೆ ಮಾಮೂಲಿ ಹೇರ್ ಕಟ್ಟು, ಈ ಥರ ಹೇರ್ ವಾಶ್ ಅದೆಲ್ಲ ಮಾಡಿಸಿರ್ಲಿಲ್ಲ. ಅವ್ರಿಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಲಾಸ್ಟಿಗೆ ತುಂಬ ಚೆನ್ನಾಗಿ ಬಂದಿತ್ತು.
ಏನದು? ಏನದು? ತೋರ್ಸು, ಕೈ ತೋರ್ಸು. Dairy milk. ನಗು.
ಅಪ್ಪ ಇವರು ತುಂಬಾನೇ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿಕೊಟ್ರು ಅಂತಾನೆ ಹೇಳ್ಬೋದು. ತುಂಬ ಪೇಷನ್ಸ್ ಆಗಿ ಆಲ್ಮೋಸ್ಟ್ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಹಿಡಿತು. ಈ ಸಲೂನ್ಗೆ ಹೋಗ್ಬಿಟ್ರಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನನ್ನ ಮಗನ ಮನೇಲೇ ಬಿಟ್ಟು ಹೋಗಿದ್ವಿ, ಸಲೂನ್ ಇಲ್ಲೇ ಪಕ್ಕದಲ್ಲೇ ಇದ್ದಿದ್ದು. ಹಂಗಾಗಿ ಹೆಂಗೋ ಮ್ಯಾನೇಜ್ ಆಗುತ್ತೆ, ನಮ್ಮಪ್ಪ ನೋಡ್ಕೊತಾ ಇದ್ರು ನನ್ನ ಮಗನ್ನ.
ಸುಮ್ಮನಿರು ಚಿನ್ನಿ. ಏನು ಕಟಿಂಗಮ್ಮ ಮಾಡ್ತಿರೋದು ಅಮ್ಮಮ್ಮಂಗೆ? ಏನು ಕಟಿಂಗು? ಹಾಂ, you cutting. ನಿಂಗೂ ಮಾಡಿಸ್ಲ ಕಟಿಂಗು? ಯಾಕೆ? ಏನು ಕಳ್ತೀಯ ನೋಡಿದೆ.
ಸೊ ಫೈನಲಿ ಹೇರ್ ಕಟ್ಟು ಆಯಿತು. ಹಾಗೆ ಬ್ಲೋ ಡ್ರೈ ಮಾಡಿ ಸ್ವಲ್ಪ ಬ್ಲ್ಯಾಕ್ ಕಲರ್ ಹಾಕಬೇಕಿತ್ತಲ್ಲ, ಬ್ಲ್ಯಾಕ್ ಕಲರ್ ಎಲ್ಲ ಹಾಕ್ತಾ ಇದ್ರು.
ಇವಾಗ ಕಲರ್ ಮಾಡಿಸ್ಕೊಳುತ್ತೆ ಅಮ್ಮಮ್ಮ, ಬ್ಲ್ಯಾಕ್ ಕಲರ್. ಬಾ ಹೋಗೋಣ. ಹ್ಞೂ ಹ್ಞೂ ಚೆನ್ನಾಗಾಯ್ತು ಬಿಡು.
ಸೊ ಇದಾಗಿತ್ತು two days vlog. Thank you so much for watching and supporting. Thank you.